ಲೈಲಾ, ಇವನ ನೋಡುವ ಹುಡುಗ, ಹೆಸರು ಗೋಪಿ ಅಂತೇಳಿ, ಎಮ್ ಟೆಕ್ ಓದ್ಯಾನ. ನಿನಗೆ ಹೇಳಿ ಮಾಡಿಸ್ದಂಗದ ನೋಡ್ ಜೋಡಿ.
ಅಪ್ಪಾಜಿ, ಏನು ಹೇಳಕತ್ತೀರಿ ನೀವು?
ಏನನ್ನೋದ ಆಮೇಲೆ ಮಾತಾಡೋಣ, ಈಗ ಸುಮ್ಮನೆ ಕುಂದ್ರು.
ನನ್ನ ಮಾತು ಕೇಳ್ರಿಲ್ಲ ಅಪ್ಪಾಜಿ.
ಅಂಕಲ್, ಆ ಹೇಳಪ್ಪ. ನನಗೆ ಲೈಲಾ ಅವರು ಇಷ್ಟ ಆದ್ರಿ. ಅಯ್ಯ, ನಾಚ್ಕೊಂಡು ಓಡೇ ಬಿಟ್ಲೋಡ ನಮ್ಮ ಲೈಲಾ. ಹೌದ್ರಿ, ಆದಷ್ಟು ಬೇಗ ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡ್ಬಿಡುನ್ಪ. ಹ್ಞೂ ರೀ ಅಂಕಲ್, ಮಾತಾಡಿ ಬಿಡ್ರಿ. ಒಟ್ಟು ಈ ತಿಂಗಳ ಇಲ್ಲಾಂದ್ರೆ ಮುಂದಿನ ತಿಂಗಳ ಎಷ್ಟೊತ್ತಿದ್ರು ಲಗ್ನ ಫಿಕ್ಸ್ ಆಗ್ಬೇಕು ನೋಡ್ರಿ ಅಂಕಲ್. ಇನ್ನೂ ಒಂದ್ ಏನಂದ್ರಪ್ಪ, ನಮ್ಮ ಹುಡುಗಿ ಸ್ವಲ್ಪ ಆ, ಏನಂದ್ರೆ ಸ್ವಲ್ಪ ಶಾರ್ಟ್ ಟೆಂಪರ್ ಅದಾಳಪ್ಪ. ಆಕೆ ಏನಂದ್ರು ಸ್ವಲ್ಪ ಸ್ವಲ್ಪ ತಪ್ಪು ತಿಳ್ಕೊಬೇಡಪ್ಪ. ಇನ್ನೂ ಸಣ್ಣ ವಯಸ್ಸಲ್ಲ, ಆ, ಇನ್ನೂ ಸ್ವಲ್ಪ ಸಣ್ಣ ಬುದ್ಧಿ ಐತಿ ಅದಕ್ಕೆ. <laughs> ಇರ್ಲಿ ಅಲ್ರಿ ಅಂಕಲ್, ನಾನು ಹೊಂದ್ಕೊಂಡು ಹೊಕ್ಕೇನ್ ತಗೋರಿ. ನೋಡ್ಪ, ಹೊಂದ್ಕೊಂಡು ಹೊಕ್ಕೇನ್ ಅಂತೇಳಿ ಬಾಯ್ ಬಿಟ್ಟು ಹೇಳಕತ್ತಿ. ಇಂಥವ್ರು ಈಗಿನ ಕಾಲದಾಗ ಎಲ್ಲಿ ಸಿಗ್ಬೇಕುಪ್ಪ? <laughs> ಅದ ರೀ. ಆತ್ ತಗೋರಿ, ನಾನು ಮತ್ತೆ ಕೆಲಸ ಐತ್ರಿ ನಂದೆ. ಆ ತಗೋರಪ್ಪ, ಹೋಬಾ, ನಿಮ್ಮ ಅಪ್ಪರ ಜೊತೆ ಮಾತಾಡ್ತೀನಿ ತಗೋ ನಾನು. ಹ್ಞೂ ರೀ ಅಂಕಲ್. ಹಬ್ಬ ಅಂತೂ ಕಡಿಕ್ ಒಬ್ಬ ಒಳ್ಳೆ ಹುಡುಗ ಸಿಕ್ಕಬಿಡು ನನ್ನ ಮಗಳಿಗೆ. ಆದ್ರೆ ಈಕೆ ಯಾಕ ಒಳಗೆ ಓಡೋದ್ಲಿಕ್ಕಿ? ಕೇಳ್ತೇನೆ ತಡಿ. ಅಲ್ಲ, ಬಂದಾನ ಹುಡುಗ ನೋಡಕ್ ಬಂದಾನ, ಅವ್ನ ಮುಂದೆ ಅಸಹ್ಯ ಮಾಡಕತ್ತಾಳು ನನಗೆ. ಕೇಳ್ತೇನೆ ತಡಿ.
ಅಲ್ಲ, ಎಷ್ಟು ಇರ್ಬೇಡ ನಮ್ಮ ಅಪ್ಪಾಜಿಗೆ. ಹಾಂ, ನನಗೆ ಹೇಳ್ದನ ಒಂದು ಹುಡುಗನ್ ಕರ್ಕೊಂಬಂದಾರಲ್ಲ ನೋಡಕ್ಕೆ, ನನಗೆ ಲಗ್ನ ಮಾಡಕ್ಕೆ. ಅವ ನೋಡಿದ್ರ ಮಂಗ್ಯಾನ ಆಟ ಆಡ್ಸೋರು ಇರ್ತಾರಲ್ಲ ಹಂಗದಾನ. ನೋಡಿದ್ರ ಎಮ್ ಟೆಕ್ ಓದೇನಂತೆ. ಅವ್ನು ನೋಡಿದ್ರೆ ಯಾರು ಎಜುಕೇಟೆಡ್ ಅನಸ್ತಾನ? ಯಾರು ಅನ್ನಂಗಿಲ್ಲ ಅವ ಎಜುಕೇಟೆಡ್ ಅಂತೇಳಿ, ಅನ್ಎಜುಕೇಟೆಡ್ ಅಂತಾರ ಅವಂಗ. ನನಗೆ ಎಷ್ಟು ಫೂಲ್ ಮಾಡಿದ್ರು ನೋಡು ಅಪ್ಪಾಜಿ. ಬರ್ಲಿ ಅಪ್ಪಾಜಿ, ಮಾತಾಡ್ಸೋದೇ ಇಲ್ಲ ನಾನು. ನನಗೆ ಹೇಳ್ದ ಕೇಳ್ದ ಹೆಂಗೆ ಕರ್ಕೊಂಬಂದ್ರವ್ರು? ಒಂದು ಹುಡುಗನ ಲಗ್ನ ಮಾಡ್ತೇನಂತೆ ಹೆಂಗೆ ಕರ್ಕೊಂಬಂದ್ರವ್ರು ಕೇಳ್ತೇನೆ ನಾನು. ಪಾಪ ಚಂದ್ರು, ಆ ಚಂದ್ರುಗ ಬಾಯಿಗೆ ಬಂದಂಗೆ ಬೈದ್ರು. ಹಾಂ, ಇವಂಗಾದ್ರ ಹಂಗೆ ಎಷ್ಟು ಮುದ್ದು ಮಾಡಕತ್ತಾರ ಹಂಗೆ. ಪಾಪ ಅದ್ರ ಕಡೆ ರೊಕ್ಕ ಇಲ್ಲ ಅಂತೇಳಿ ಅದಕ್ಕೆ ಎಷ್ಟು ಅಸಹ್ಯ ಮಾಡಿದ್ರು. ಇವನ್ ಕಡೆ ರೊಕ್ಕ ಐತೆ ಅಂತೇಳಿ ಅಷ್ಟು ಮರ್ಯಾದೆ ಕೊಟ್ಟು ಮಾತಾಡಕತ್ತಾರ ಇವನ್ ಜೊತೆ. ಅದಕ್ಕೆ ಎದ್ದು ಓಡ್ ಬಂದ್ಬಿಟ್ಟೆ ನಾನು ಈ ಕಡೆ. ನಾ ಯಾಕೆ ಮರ್ಯಾದೆ ಕೊಡ್ಲಿ ಅವಂಗ? ನೋಡಿದ್ರ ಹಂಗ ಶಿಂಗಳಿಕ ಶಿಂಗಳಿಕ ಇದ್ದಂಗ ಅದಾನ. ಚಂದ್ರುಗ ಈ ವಿಷಯ ಹಿಂಗ ಹೇಳ್ಬೇಕು, ಇಲ್ಲಾಂದ್ರೆ ನಮ್ಮ ಅಪ್ಪಾಜಿ ನನಗೆ ಗೊತ್ತಾಗದಂಗ ನಾನು ಲಗ್ನ ಮಾಡಿದ್ರು ಮಾಡಿದ್ರ ನನಗೆ. ಆಮೇಲೆ ಮಂಗೆ ಆಗಿ ಕುಂದ್ರದಾದಿತ್ತೆ. ಮೊದಲ ಆ, ಇದು ಮಾಡ್ತೀನಿ ನಾನು. ಮೊದಲ ಚಂದ್ರು ಹೇಳ್ಬೇಕಪ್ಪ ಇದನ್ನ.
ಲೈಲಾ, ಹಂಗ ಅರ್ಜೆಂಟ್ಲಿ ಯಾಕೆ ಓಡ್ ಬಂದಿ? ಪಾಪ ಅವ್ರ ಗೆಸ್ಟ್ ಬಂದಾರ, ಗೊತ್ತಾಗಂಗಿಲ್ಲ ನಿನಗೆ?
ನನ್ನ ಜೊತೆ ಮಾತಾಡ್ಬೇಡ್ರಿ ನೀವು.
ಯಾಕ?
ಏನ್ ಮಾಡಿರಿ ನೀವು ಕೆಲಸ?
ಏನ್ ಮಾಡಿ ಅಂದ್ರೆ ನಿನ್ ಒಳ್ಳೇದಕ್ಕ ಮಾಡಕತ್ತೇವಾ, ತಿಳ್ಕೊ.
ನೋಡಪ್ಪಾಜಿ, ನಾನು ಚಂದ್ರನ್ ಬಿಟ್ಟೆ ಬೇರೆದವ್ರನ್ನ ಲಗ್ನ ಮಾಡ್ಕೊಳಂಗಿಲ್ಲ, ಅರ್ಥ ಆತೆ?
ನೋಡ್ ಲೈಲಾ, ನೀ ಬೇಕಾದ ಅನ್ಕೋ, ಏನ ಆ ಅನ್ಪಡ್ಗಂತೂ ನಿನ್ ಜೊತೆ ಲಗ್ನ ಮಾಡೋದಿಲ್ಲ ನಾನು. ನಾ ಲಗ್ನ ಮಾಡೋದಿದ್ರೆ ಈ ಹುಡುಗನ್ ಜೊತೆನ ಲಗ್ನ ಮಾಡ್ತೇನೆ.
ಅವೇನ್ ಹಂಗ ಕಲ್ತಾನ, ನೌಕರಿ ಮಾಡ್ತಾನ ಅಂತೇಳಿ, ಅವ ನೀನು ಸಾಕ್ತಾನ ಅಂತೇಳಿ ಗ್ಯಾರಂಟಿ ಇಟ್ಕೊಂಡು ಅವನ್ನ ಲಗ್ನ ಮಾಡ್ಕೊಂತೀನಿ ಅನ್ನಕತ್ತಿ ನೀನು?
ಅವ ಕಲ್ತಿಲ್ಲ ಕರೆ, ಆದ್ರ ಚಲೋ ಕೆಲಸ ಮಾಡೇ ಮಾಡ್ತಾನವ. ಈಗ ಕೆಲಸ ಹುಡ್ಕೊಳಕತ್ತಾನವ.
ಐದನೇ ಸಾಲಿ ಕಲ್ತಾನಂದ್ರ ಯಾರ್ ಕೊಡ್ತಾರ ಕೆಲ್ಸ? ಆ ನಾನೇನ್ ಹುಚ್ಚನ್ ಮಾಡಿ ನೀನೆ? ಯಾರ್ ಕಿವಿ ಮ್ಯಾಗ ಹೂ ಬಿಡಾಕತ್ತೀವ? ನೋಡುವ, ಎರಡನೇ ಮಾತು ಬೇಡ. ಏನ ನಾ ನಿನಗ ಓಪನ್ ಆಗಿ ಹೇಳಾಕತ್ತೀನಿ ಲೈಲಾ ಮಗಳ, ತಿಳ್ಕೊ. ಏನ ಈ ಹುಡುಗ ಚಲೋ ಅದಾನ, ಚಲೋ ಓದ್ಯಾನ, ಚಲೋ ನೌಕರಿದಾಗ ಅದಾನ, ಚಲೋ ರೊಕ್ಕ ಐತಿ, ನೋಡಾಕು ಚಲೋನ ಅದಾನ.
ನೋಡಕ್ಕೇನ್ ಚಲೋ ಅದನವ? ಮುಖ ಅನ್ನೋದು ಮಂಗೆ ಆಗೈತಿ.
ಮಂಗ್ಯಾರ ಆಗ್ವಲ್ದಕ್ಕ, ಮುಷ್ಯಾರ ಆಗ್ವಲ್ದಕ್ಕ, ದುಡಿದು ಸಾಕ್ತಾನಲ್ಲ ಅದು ಮುಖ್ಯ. ಅಂದ ಚಂದ ಏನ ತೊಳ್ಕೊಂಡ್ ಕುಡಿತೀನಿ?
ಅಪ್ಪಾಜಿ, ನನ್ನ ಅರ್ಥ ಮಾಡ್ಕೋರಿ ಅಪ್ಪಾಜಿ. ನೀವು ನನಗೆ ಶತ್ರು ನೋಡ್ದಂಗ್ ನೋಡಕತ್ತೀರಿ, ಶತ್ರು ಮಾತಾಡ್ದಂಗ್ ಮಾತಾಡಕತ್ತೀರಿ ನೀವು ನನಗೆ. ಇರುದ ಒಂದು ಮಗಳು ನಾನು. ಹಾ, ನಂದು ಮನಸ್ನಾಗ ಏನೈತೆ ಅನ್ನೋದು ಅರ್ಥ ಮಾಡ್ಕೋಲ್ರಲ್ಲ.
ನೋಡುವ, ನೀ ಇನ್ನೂ ಸಣ್ಣಕೆದಿ, ನಿನಗ ಹೊರಜಗತ್ತಿಂದ ಇನ್ನೂ ಜ್ಞಾನ ಇಲ್ಲ. ನಿನಗೆ ತಿಳಿದಿದ್ದು ನೀ ಮಾತಾಡಕತ್ತಿ, ಮಾತಾಡ. ಆದ್ರ ಅಪ್ಪ ಆಗಿ ನಾ ಏನ್ ಮಾಡ್ಬೇಕು ಅನ್ನೋದು ಕೆಲಸ ನನಗೆ ಗೊತ್ತೈತಿ. ಏನ ನಾ ಮಾಡ್ತೇನಿ. ಒಟ್ಟ ಈ ಹುಡುಗನ್ ಜೊತೆ ಲಗ್ನ ಮಾಡ್ಕೊಳಕ ರೆಡಿ ಆಗ್ನಿ ಅಷ್ಟ. ಇದು ನಂದು ಫೈನಲ್ ಮಾತು ಅಷ್ಟ.
ಇದೇನಿದು ಅಪ್ಪಾಜಿ ಹಿಂಗ ಅನ್ನಕತ್ತಾರ? ವಾ, ಏನ್ ಮಾಡ್ಲೇವ ನಾನೀಗ? ಈಕಿ ರೋಜಾರ ಹೋಗಿ ಕುಂತಾಳಲ್ಲೇ ಊಟಿನ್ಯಾಗ, ದೌಡರ ಬರುವಲ್ಲೇ ಬಿಡುವಲ್ಲೆ. ಫೋನರ ಆನ್ ಮಾಡ್ಕೋಬೇಕಿಲ್ಲ, ಫೋನು ಆನ್ ಮಾಡ್ಕೊಂಡಿಲ್ಲ. ಈಗ ಆಕಿನ್ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನಾನು? ತಲೆನೋವು ಆಗೈತೆ ನೋಡು. ಅಲ್ಲೋ ದೋಸ್ತ, ಇವತ್ತು ರಾಹುಲ್ ಮತ್ತೆ ಆಕಿ ರೋಜಾ ಬರ್ತಾರ ಊರ್ಲಿಂದ ಅಂದಿ, ಇನ್ನು ಎಲ್ಲದಾರ ಅವ್ರು? ಏ ನನಗರ ಏನ್ ಗೊತ್ತು, ಒಟ್ಟು ಬರ್ತೇನಿ ಅಂತ ಹೇಳಾನ ಈ ತಾರೀಕಿಗೆ ಅಂತ ಹೇಳಿದ್ರು. ಆದ್ರ ನನಗ ನನ್ನ ಕಡೆ ಫೋನ್ ಇಲ್ಲಲ್ಲ ಅವ್ನ್ಕ ಅವ್ನ್ಗ ಇದು ಮಾಡಕ, ಕಾಂಟ್ಯಾಕ್ಟ್ ಮಾಡಕ ಹೆಂಗ್ ಮಾಡ್ಬೇಕು ನಾನು ಅವಂಗ? ಆದ್ರೂ ರಾಹುಲ್ ಅವ್ರ ಮನ್ಯಾಗ ಹೇಳೇ ಬಂದೇನಿ, ಸ್ವಲ್ಪ ಬಂದ್ ಗುಟ್ಲೆ ಬೆಟ್ಟ ಆಗನ್ರಿ, ಅಲ್ಲಿ ಸಾಲ್ ಹಿಡಿದ ಗಿಡ ಅದಾವಲ್ರಿ, ಅಲ್ಲಿ ನಿಂತಿರ್ತೇನೆ ಅಂತ ಹೇಳಿ ನಾನು ಅವ್ರಿಗೆ ಬಸ್ ಸ್ಟ್ಯಾಂಡ್ ಕಡೆ. ಹೌದನ? ಆತ್ ತಗೋ, ಕಾದ್ರ ಆತ್ ಬಿಡು. ಅಯ್ಯ ಬಂದ ನೋಡ್ಲಿ, ಅಲ್ಲಿ ಬರಕತ್ತಾರ ನೋಡಲ್ಲಿ, ರಾಹುಲ್ ಮತ್ತು ರೋಜಾ ಇಬ್ರು ಬರಕತ್ತಾರ.
ಹಾ, ಏನ್ಪಾ ದೋಸ್ತ್ರ ನಿಂತಿರೇನೆ?
ಏ ಬಾರು, ನಿನ್ನ ಕಾಯಕತ್ತಿದ್ದಿ ನೋಡು, ಯಾವಾಗ ಬರ್ತಿ ಊರಿಂದ ಅಂತೇಳಿ.
ಏನೇ ಹೌದಾ? ಯಾಕೋ?
ಏ ಗದ್ಲದ ತೋಮರ, ಇಲ್ಲಿ ದೊಡ್ಡ ಗದ್ಲಾಗೈತಿ.
ಹೌದಾ, ಏನೇ?
ಅದೇನಂದ್ರ ಲೈಲಾಗ ಹೆಣ್ ಕೇಳ್ಬೇಕಂತೇಳಿ ಹೋಗಿದ್ವಿ ಅವ್ರ ಮನಿಗೆ. ಅವರಪ್ಪ ಬೇಷ್ ಹಂಗೆ ಬೈದ್ ಕಳಿಸ್ಬಿಟ್ಟಾನು ನಮ್ಗೆ. ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ, ಐದನೇ ಓದಿ ಅಂದ್ರೆ ನಿನಗೆ ನಿನಗೆ ನನ್ನ ಮಗಳನ್ನ ಕೊಡಂಗನ ಇಲ್ಲ ಅಂತೇಳಿ ಬೈದ್ ಕಳಿಸ್ಯಾರ. ಕಳಿಸೀಗ ಬ್ಯಾರೆ ಹುಡುಗಗ ಲಗ್ನ ಮಾಡ್ಬೇಕಂತೇಳಿ ಬ್ಯಾರೆ ಹುಡುಗನ ಕರೆಯೋರದಾರಂತೆ. ಕರ್ದಾರ ಇಲ್ಲ ಗೊತ್ತಿಲ್ಲ, ಒಟ್ಟ ಹೇಳ್ಯಾರ ಬ್ಯಾರೆದವ್ರಿಗೆ ಕೊಡ್ತೀನಿ ನಾ ಅಂತೇಳಿ.